ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ ಈ ಅಳತೆಗೆ. ಇದು ಬಂದು ಬ್ಲೌಸ್ ಲೆಂತ್ ಬಂದು ತುಂಬ ಚಿಕ್ಕ ಅಳತೆನೇ ಇದು, ತುಂಬ ದೊಡ್ಡ ಅಳತೆ ಏನಲ್ಲ, ಚಿಕ್ಕ ಅಳತೆನೇ ಇದೆ ಇದು ಬ್ಲೌಸ್ ಬಂದು. ಇದು ಬಂದು ತರ್ಟಿ ಸಿಕ್ಸ್ ಒಂಬತ್ತುವರೆ ಇದೆ, ನೋಡ್ತಾ ಇರ್ಬೋದು, ಒಂಬತ್ತುವರೆ ತರ್ಟಿ ಏಯ್ಟ್ ತರ್ಟಿ ಏಯ್ಟ್ ಇದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್. ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಬ್ಲೌಸ್ ಲೆಂತ್ ಬಂದು ತೊಂಬತ್ತೆಂಟು ಇದೆ ಸುತ್ತಳತೆ, ಒಂಬತ್ತುವರೆ ತೊಗೊಬೇಕು ನಾವು. ಮಾರ್ಜಿನ್ ದಯವಿಟ್ಟು ಮಾರ್ಜಿನ್ ತೆಗೆದುಕೊಳ್ಳಿ, ಕೆಲವರು ಕಳಿಸಿರ್ತೀರ ಮಾರ್ಜಿನಿಗೆ. ಬ್ಲೌಸ್ ಉದ್ದ ನೋಡಿ ಹದಿನೈದು ಇಂಚಿದೆ. ಮತ್ತು ಆರ್ಮೋಲು ನೋಡ್ಕೊಳ್ಳಿ ಕರೆಕ್ಟಾಗಿ, ಆರ್ಮೋಲು ನೋಡ್ಬೋದು, ಇಲ್ಲೇನೆ ತೊಂದರೆ ಏನಿಲ್ಲ. ಹಿಂಗಿಟ್ಕೊಂಡು ಕರೆಕ್ಟಾಗಿ ಹಿಂಗಿಟ್ಕೊಳ್ಳಿ, ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಹಿಂಗಿರಲಿ, ಯಾಕಂದರೆ ಅದು ಬಗ್ಗಣ್ಣಂಗೆ ಆಗಿರುತ್ತೆ. ಅಂದರೆ ಇದು ಆರಿಲ್ಲ, ಐದೂವರೆ ತಗೊಂಡಿದ್ದಾರೆ ಫ್ರೆಂಡ್ಸ್, ಐದೂವರೆ ತಗೊಂಡಿದ್ದಾರೆ ಇವರು. ನಾನು ಐದು ಮುಕ್ಕಾಲು ತೊಗೊತೀನಿ, ಐದು ಮುಕ್ಕಾಲು ತಗೊತ್ಕೊತೀನಿ. ಫ್ರಂಟ್ ಡೀಪ್ ಅವರು ಒಂದು ಸ್ವಲ್ಪ ಡೀಪ್ ಕಡಿಮೆ ಇದೆಯಂತೆ, ಡೀಪ್ ಹೇಳಿದ್ದಾರೆ. ನಾನು ಆರು ಇಂಚ್ ಇದೆ, ನಾನು ಆರೂವರೆವರೆಗೂ ಹಾಫ್ ಇಂಚ್ ಹೇಳಿದ್ದಾರೆ, ಆರೂವರೆಗೆ ಹೋಗ್ತೀನಿ. ಅಷ್ಟು ಬಿಟ್ಟರೆ ಇನ್ಯಾವುದು ಚೇಂಜಸ್ ಹೇಳಿಲ್ಲ. ಬ್ಯಾಕಲ್ಲಿ ಒಂದು ಇಂಚ್ ಡೀಪ್ ಹೇಳಿದ್ದಾರೆ, ಬ್ಯಾಕಲ್ಲೂ ಡೀಪ್ ಕಡಿಮೆ ಇದೆಯಂತೆ, ಬ್ಯಾಕಲ್ಲಿ ಡೀಪ್ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಬ್ಯಾಕ್ ಡೀಪ್ ಒಂದು ಇಂಚ್ ಹೇಳಿದರು, ಒಂದು ಇಂಚ್ ತೊಗೊತೀನಿ. ಅಷ್ಟು ಬಿಟ್ಟರೆ ಬ್ಯಾಕ್ ಅಷ್ಟೇ ಇಡೋದು ಅಂತಲ್ಲ ಏನೋ ಅಂದಂಗೆ ಆಯ್ತು ಅವರು. ಅಷ್ಟೇ ಇಡ್ತೀನಿ, ಬ್ಯಾಕಲ್ಲಿ ಅಷ್ಟೇ ಇಡ್ತೀನಿ, ಫ್ರಂಟಲ್ಲಿ ಮಾತ್ರ ನಾನಿಲ್ಲಿ ಮಾರ್ಕ್ ಹಾಕಿದ್ದೀನಿ ಫ್ರೆಂಡ್ಸ್, ಐತೆ. ಬ್ಯಾಕಲ್ಲೂ ಕೂಡ ಒಂದು ಇಂಚು ಅಥವಾ ಅರ್ಧ ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ಯಾವ ರೀತಿ ಕಟ್ ಕಟ್ ಮಾಡ್ತೀನಿ ಅಂತ ನೋಡಿ. ತೋಳಿನ ಉದ್ದ ಬಂದು ಹನ್ನೊಂದು ಇಂಚಿದೆ. ತೋಳು ನಾನು ಇಲ್ಲಿ ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇದಕ್ಕೆ ಬಟ್ಟೆ ಶಾರ್ಟೇಜ್ ಬರುತ್ತೆ, ಇದಕ್ಕೊಂದು ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡಬೇಕು. ಇಲ್ಲಿ ನಾನು ಅವ್ರದ್ದು ಹನ್ನೊಂದು ಇಂಚು ಹನ್ನೆರಡು ಇಂಚು ತೊಗೊಬೇಕಾಗಿತ್ತು, ಒಂಬತ್ತು ಇಂಚ್ ಐತೆ. ಅಂದರೆ ನಾನು ಇನ್ನೂ ಮೂರು ಇಂಚಷ್ಟು ಬಟ್ಟೆ ಸೇರಿಸ್ಕೊಬೇಕಿಲ್ಲಿ, ಸೇರಿಸ್ತೀನಿ, ಮುಳಿಯುತ್ತಿಲ್ಲಿ ಸೇರಿಸ್ಕೊತೀನಿ. ಈಗ ಬ್ಲೌಸಿನ ಉದ್ದ ಬಂದು ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಒಂಬತ್ತುವರೆ, ನಾನು ಒಂಬತ್ತು ಇಂಚನ್ನು ತೆಗೆದುಕೊತೀನಿ, ಹಾಫ್ ಇಂಚ್ ಕಡಿಮೆ ಮಾಡ್ತಾ ಇದ್ದೀನಿ ಬ್ಯಾಕಲ್ಲಿ, ಫ್ರಂಟ್ಗಿಂತ ಬ್ಯಾಕಲ್ಲಿ ಕಡಿಮೆ ಮಾಡ್ತಾ ಇದ್ದೀನಿ. ಆಯ್ತಿದು. ಮತ್ತು ಬ್ಲೌಸಿನ ಉದ್ದ ಬಂದು ಹದಿನ ಹದಿನೈದು ಇಂಚಿದೆ, ಹದಿನಾರು ಇಂಚ್ ತೊಗೊತಾ ಇದ್ದೀನಿ. ರೆಡಿ ಬಂದು ಹದಿನೈದು ಇಂಚಿದೆ, ಹದಿನಾರು ಇಂಚನ್ನು ತಗೊತೀನಿ. ಇನ್ನೊಂದ್ಸಲ ಚೆಕ್ ಮಾಡ್ತೀನಿ, ಹದಿನಾಲ್ಕು ಹದಿನೈದು, ಯಾಕಂದರೆ ತುಂಡ ಮಾಡೋದಲ್ಲ, ಆಮೇಲೆ ಹೆಚ್ಚಿಗೆ ಮಾಡೋಕ್ಕಾಗಲ್ಲ ನಾವು, ಹಂಗಾಗಿ ಹದಿನೈದಿದೆ. ಮತ್ತು ಶೋಲ್ಡರ್ ರೆಡಿ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿ ಎರಡೂವರೆ ಇದೆ ಫ್ರೆಂಡ್ಸ್, ಎರಡೂವರೆ ಇಂಚು ರೆಡಿ ಇದೆ. ನಾನು ಮೂರು ಇಂಚನ್ನು ತಗೊತೀನಿ.
ಸಾರಿ ಫ್ರೆಂಡ್ಸ್, ಯಾರ್ದೋ ಫೋನ್ ಬಂತು ನೋಡ್ಕೊಂಡು ನಾನು ಹಂಗೆ ಕ್ಯಾಮ್ರಾನೇ ಆನ್ ಮಾಡಿಲ್ಲ. ನಾನು ಅದಕ್ಕೆ ಇದನ್ನು ಮಾಡಿಬಿಡ್ತೀನಿ, ಸೈಲೆಂಟ್ಗೆ ಹಾಕ್ಬಿಡ್ತೀನಿ, ಇಲ್ಲಾಂದರೆ ಏರೋಪ್ಲೇನ್ ಮೋಡ್ಗೆ ಹಾಕ್ತೀನಿ. ಇವತ್ತು ಯಾವುದೋ ಒಂದು ಅದೇ ಲೈಕ್ರಾ ಫ್ಯೂಷನ್ ಅದ್ರದ್ದು ಪಾರ್ಸಲ್ ಮೀಶೋಯಿಂದ ಇತ್ತು. ಹಾಗಾಗಿ ನಾನು ಫೋನ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗಲ್ಲ, ಇನ್ನು ಹೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ನಾನು ಆನ್ ಮಾಡಿದ್ದೆ. ಹಂಗಾಗಿ ಬೇರೆ ಯಾರೋ ಕಾಲ್ ಮಾಡೋದು, ಸಾರಿ. ಇಲ್ಲಿ ನೋಡ್ ನೋಡ್ತಾ ಇರ್ಬೋದು, ನನ್ನ ಬ್ಲೌಸ್ ಲೆಂತನ್ನು ಹದಿನೈದು ಇತ್ತು ನೋಡಿ, ಹದಿನಾರು ಇಂಚನ್ನು ತೆಗೆದುಕೊಂಡಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಬ್ಲೌಸ್ ಉದ್ದಕ್ಕಿಂತ. ಮತ್ತು ಇಲ್ಲಿ ಚೆಸ್ಟು ಬಂದು ಒಂಬತ್ತುವರೆ ಇತ್ತು, ಸಾರಿ ಒಂಬತ್ತುವರೆ ಇರೋದು, ಒಂಬತ್ತುವರೆ ಇರೋದನ್ನು ಒಂಬತ್ತಕ್ಕೆ ಹಾಕ್ಕೊಬೇಕು. ನಾನು ಒಂಬತ್ತುವರೆಗೆ ಹಾಕಿದ್ದೀನಿ, ಸಾರಿ ಫ್ರೆಂಡ್ಸ್. ರೆಡಿ ಬಂದು ಒಂಬತ್ತುವರೆ ಐತೆ, ಒಂಬತ್ತು ಹಾಫ್ ಇಂಚ್ ಕಡಿಮೆ ಮಾಡ್ಕೊಬೇಕು. ಸಾರಿ, ನಾನು ನೋಡಿ ಈಗ ನಿಮಗೆ ತೋರ್ಸೋಕೆ ಹೋಗಿದ್ದಕ್ಕೆ ನನಗೆ ಸಿಕ್ತು, ಇಲ್ಲಾಂದ್ರೆ ಆಮೇಲೆ ಟ್ರಿಮ್ ಮಾಡ್ತಿದ್ದೆ, ಇಲ್ಲ ಅಂತಲ್ಲ. ಬ್ಯಾಕಲ್ಲಿ ಏನು ಇರುತ್ತೆ ಎದೆ ಸುತ್ತಳತೆಗಿಂತ ಹಾಫ್ ಇಂಚ್ ಕಡಿಮೆ ಇಟ್ಕೊಳ್ಳಿ, ಒಂಬತ್ತು ಇಂಚನ್ನು ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಬಂದು ಕರೆಕ್ಟಾಗಿರೋ ಅಂತಹ ಇದು ಇಲ್ಲಿಗೆ ನಾನು ಕಟ್ ಮಾಡ್ಕೊತೀನಿ. ಇದು ಬಂದು ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಬಂದು ಎರಡು ಇಂಚನ್ನು ತೆಗೆದುಕೊಂಡಿದ್ದೀನಿ, ಮೇಲ್ಗಡೆ ನೆಕ್ ಬಂದು ಎರಡು ಇಂಚನ್ನು ತೆಗೆದುಕೊಂಡಿದ್ದೀನಿ. ಅಬ್ಸರ್ವ್ ಮಾಡಿ, ನಾನು ಡೀಪ್ ಬಂದು ಅವ್ರದ್ದು ಎಂಟು ಇಂಚ್ ಇತ್ತು, ಹಂಗಾಗಿ ಒಂಬತ್ತು ಇಂಚನ್ನು ಇಟ್ಕೊಂಡಿದ್ದೀನಿ, ಯಾಕಂದರೆ ಒಂದು ಇಂಚು ಜಾಸ್ತಿ ಹೇಳಿದ್ರು, ಹಂಗಾಗಿ ಇಟ್ಟಿದ್ದೀನಿ. ಈ ಕಡೆ ಬಂದು ಆಮೇಲೆ ತುಂಬ ಅಗಲ ಎಲ್ಲ ಬೇಡ ಅನ್ನೋ ಕಾರಣಕ್ಕೆ ಇಲ್ಲಿ ಮೂರು ಇಂಚನ್ನು, ಇಲ್ಲಿ ಎರಡು ಇಂಚು, ಇಲ್ಲಿ ಮೂರು ಇಂಚನ್ನು. ತುಂಬ ಬ್ರಾಡ್ ಬೇಕು ಅಂದರೆ ತೆಗೆದುಕೊಳ್ಳಿ, ಸೊ ನೀ ನಾರ್ಮಲ್ ಆಗಬೇಕು ಅಂದರೆ ಆ ಒಂದು ಇಂಚು ಇಲ್ಲೇನಿರುತ್ತೋ ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ಮಾಡಿಬಿಟ್ಟು ಒಂದು ಬಾಕ್ಸ್ ಹಾಕ್ಕೊಂಡು ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಮತ್ತು ಇಲ್ಲಿ ಬಂದು ನಾನು ಹೇಳಿದ್ದೆ ಐದು, ಅವ್ರದ್ದು ಐದೂವರೆ ಇತ್ತು, ನಾನು ಐದು ಮುಕ್ಕಾಲಿಗೆ ಮಾಡ್ತೀನಿ ಅಂತ ನೋಡ್ತಾ ಇರ್ಬೋದು. ನಾನು ಆರು ಇಂಚ್ಗೆ ಹಾಕ್ಕೊಂಡ್ರು ಕೂಡ ಹಾಫ್ ಇಂಚ್ ಮೇಲ್ಗಡೆಗೆ ನೋಡಿ ಐದು ಮುಕ್ಕಾಲಿಗೆ ಬರೋ ಥರ ನಾನು ಕಟಿಂಗನ್ನು ಮಾಡಿದ್ದೀನಿ. ನೋಡಿ ಐದು ಮುಕ್ಕಾಲಿಗೆ ತೆಗೆದುಕೊಂಡಿದ್ದೀನಿ, ನೋಡಿ ಐದು ಮುಕ್ಕಾಲಿಗೆ ಕರೆಕ್ಟಾಗಿ ಕಟ್ ಮಾಡಿದ್ದೀನಿ. ಆರು ಇಂಚು ತೆಗೆದುಕೊಂಡಿಲ್ಲ, ಐದು ಮುಕ್ಕಾಲಿಗೆ ಕಟಿಂಗನ್ನು ಮಾಡ್ಕೊಂಡಿದ್ದೀನಿ. ಆರು ಇಂಚಿಗೆ ತೆಗೆದುಕೊಂಡ್ರು ಮೇಲೆ ಕಟಿಂಗ್ ಮಾಡ್ಕೊಂಡಿದ್ದೀನಿ ಅಷ್ಟೇನೆ, ಇನ್ನೇನಿಲ್ಲ. ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ನಮ್ಮದು ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಈಗ ಫ್ರಂಟ್ ಪಾರ್ಟ್ ಕಟಿಂಗನ್ನು ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳೋದಕ್ಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಈಗ ಏನಿದೆಯೋ ಅದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಬ್ಲೌಸ್ ಉದ್ದ ಬಂದು ಹದಿನೈದು ಇರೋದ್ರಿಂದ ಒಂದು ಸ್ವಲ್ಪ, ಮತ್ತು ಆಲ್ರೆಡಿ ಉದ್ದ ಇದೆ ಇದು ಬ್ಲೌಸ್ ಬಂದು, ಹಂಗಾಗಿ ನಾನೇನು ಮಾಡ್ತೀನಿ, ಜಾಸ್ತಿ ಆಲ್ರೆಡಿ ಉದ್ದ ಇರೋದ್ರಿಂದ ಎರಡೂವರೆ ಇಂಚ್ ಆ ಥರ ಎಲ್ಲ ಏನು ಎಕ್ಸ್ಟ್ರಾ ತೆಗೆದುಕೊಳಲ್ಲ. ಸಿಕ್ಕಿದ್ರೆ ತಗೊತೀನಿ, ಸಿಗಲಿಲ್ಲ ಅಂದರೆ ಎಷ್ಟಿದೆಯೋ ಅಷ್ಟು ಎರಡು ಇಂಚ್ ಸಿಕ್ಕಿದ್ರು ಸಾಕು ತಗೊತೀನಿ.
ಹದಿನೇಳು, ಹದಿನೈದು, ಹದಿನಾರು, ಹದಿನೇಳು, ಹದಿನೇಳು ಬೇಕು. ಕರೆಕ್ಟಾಗಿ ಹದಿನೇಳು ಇರೋದು, ಯಾಕಂದರೆ ಬ್ಯಾಕಲ್ಲಿ ಹದಿನಾರು, ಇದು ಇಷ್ಟೇ ಇಂಚು ಬರೋದು. ಬ್ಯಾಕಲ್ಲಿ ನಾನು ಇಲ್ಲಿ ಇನ್ನೊಂದು ಕೆಲಸ ಮಾಡ್ತೀನಿ, ಬೆಡ್ ಪಟ್ಟಿ ಒಂದು ಸ್ವಲ್ಪ ಇದ್ರೊಳಗೆ ಕಡಿಮೆ ಮಾಡ್ಕೊತೀನಿ, ಒಂದು ಕಾಲು ಇಂಚು. ಮೈನ್ ಫ್ಯಾಬ್ರಿಕಲ್ಲಿ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಾಗ ಅಲ್ಗಲ್ಗೆ ಬ್ಯಾಲೆನ್ಸ್ ಆಗುತ್ತೆ ನಮಗೆ. ಮತ್ತು ಒಂಬತ್ತುವರೆ ಚೆಸ್ಟ್ ಬಂದು ಒಂಬತ್ತುವರೆ ಇರೋದ್ರಿಂದ ಹತ್ತು ಇಂಚಿಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಫ್ ಇಂಚ್ ಇಲ್ಲಿ ಜಾಸ್ತಿ ಮಾಡಿದ್ದೀನಿ, ಬ್ಯಾಕಲ್ಲಿ ಹಾಫ್ ಇಂಚು ಕಡಿಮೆಯನ್ನು ಮಾಡ್ಕೊಂಡಿದ್ದೀನಿ ಈ ರೀತಿ. ಈಗ ಬೆಡ್ ಪಟ್ಟಿಯನ್ನು ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಬೆಡ್ ಪಟ್ಟಿ ಬಂದು ಮೂರುವರೆ ಇಂಚ್ಗೆ ಮಾಡ್ಕೊತಾ ಇದ್ದೀನಿ ನಾನು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಅವ್ರದ್ದು ಅವರು ಬೆಡ್ ಪಟ್ಟಿ ಬಂದು ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡಿದ್ದಾರೆ, ಹಂಗಾಗಿ ನಾನು ಇಲ್ಲೂ ಕೂಡ ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದೀನಿ ನೋಡಿ. ಬೆಡ್ ಪಟ್ಟಿ ಒಂಚೂರು ದೊಡ್ಡದು ಅನ್ನೋ ಥರನೇ ಇಟ್ಕೊಂಡಿದ್ದಾರೆ ಅವರು. ನೋಡಿ ಇಲ್ಲಿ ದೊಡ್ಡದು ನಂಗೆ ಇಟ್ಕೊಂಡಿದ್ದಾರೆ. ಅವ್ರದ್ದು ಈ ಥರನೇ ಇದೆ ಫ್ರೆಂಡ್ಸ್, ಈ ಥರನೇ ಇದೆ. ನಾನು ಕೂಡ ಹಂಗೆ ಇಡ್ತೀನಿ, ಯಾಕಂದರೆ ಅವ್ರು ಸೆಟ್ ಆಗಿರ್ತಾರೆ, ಅದಕ್ಕೆ ನಾವು ಇದು ಮಾಡೋಕ್ಕಾಗಲ್ಲ. ಇಲ್ಲಿ ಏನಿದೆಯೋ ಇದೇ ಥರನೇ ಕಟಿಂಗನ್ನು ಮಾಡ್ತೀನಿ ಬೆಡ್ ಪಟ್ಟಿ. ಮತ್ತು ನೆಕ್ ಬಂದು ಫ್ರಂಟಲ್ಲಿ ಬಂದು ನಾನು ಎರಡೂವರೆ ತೊಗೊತೀನಿ ಫ್ರೆಂಡ್ಸ್. ಇಲ್ಲಿ ಎರಡೂವರೆ ಇಟ್ಕೊತೀನಿ. ಶೋಲ್ಡರ್ ಬಂದು ಮೂರು ಕಾಲು ಬ್ಯಾಕಲ್ಲೂ ತೆಗೆದುಕೊಂಡಿದ್ದೆ, ಫ್ರಂಟಲ್ಲೂ ಕೂಡ ಮೂರು ಕಾಲನ್ನು ತೆಗೆದುಕೊತೀನಿ. ಇಲ್ಲಿಂದ ಬಂದು ಸಿಕ್ಸ್ ಇಂಚಸನ್ನು ತೆಗೆದುಕೊತೀನಿ, ಯಾಕಂದರೆ ನಮ್ಮದು ಹಾಫ್ ಇಂಚ್ ಮೇಲ್ಗಡಿಕೆ ಬರುತ್ತೆ. ಯಾಕಂದರೆ ಡಾಟ್ ಹಿಡಿತೀವಲ್ಲ ಅವಾಗ ಅವಾಗ ಬರುತ್ತೆ. ನೀವು ಎಷ್ಟಿರುತ್ತೋ ಅಷ್ಟೇ ತೆಗೆದುಕೊಳಕ್ ಹೋಗ್ಬೇಡಿ, ಇನ್ನೂ ಚಿಕ್ಕದಾಗ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲಿ ಈ ಪಾರ್ಟಲ್ಲಿ ನಾನೊಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ, ಸ್ವಲ್ಪ ಅಷ್ಟೇ, ತುಂಬ ಅಲ್ಲ, ಸ್ವಲ್ಪ ಅಷ್ಟೇ ತಗೊತಾ ಇದ್ದೀನಿ. ಮತ್ತು ಟೂ ಇಂಚಸ್ ಎಕ್ಸ್ಟ್ರಾ ನೋಡಿ. ನಿಮ್ಗೆ ನೀವು ಅರ್ಧ ಇಂಚ್ ತೊಗೊಬೋದು, ಒಂದು ಮುಕ್ಕಾಲು ಇಂಚ್ ತೊಗೊಬೋದು. ಚೆಸ್ಟ್ ಎಷ್ಟು ದಪ್ಪ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನೆಕ್ಕಿಂದು ಡೀಪ್ ಬಂದು ಅವ್ರದ್ದು ಐದು ಆರು ಇಂಚ್ ಇದೆ, ನಾನು ಆರೂವರೆವರೆಗೂ ತೊಗೊತೀನಿ. ಹೇಳಿದ್ದೆ ತುಂಬ ಕಡಿಮೆ ಅನ್ನಿಸ್ತು ನಂಗದು, ಹಂಗಾಗಿ. ಮತ್ತು ಅವ್ರದ್ದು ಇನ್ನೊಂದು ಹೇಳಬೇಕು, ಈ ರೀತಿ ಇದೆ ಫ್ರೆಂಡ್ಸ್. ತುಂಬ ಬ್ರಾಡಾಗಿ ತಗೊಂಡಿದ್ದಾರೆ, ಈ ಥರ ಕೊಟ್ಟಿದ್ದಾರೆ, ರೌಂಡ್ ಶೇಪು, ಮೊಟ್ಟೆ ಶೇಪ್ ಕೊಟ್ಟಿದ್ದಾರೆ. ನಾವು ಕೂಡ ಮೊಟ್ಟೆ ಶೇಪೇ ಕೊಡೋಣ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಅವಾಗ ಏನಾಗುತ್ತೆ, ಈ ಪಾರ್ಟಲ್ಲಿ ಒಂದು ಸ್ವಲ್ಪ ನಮ್ಗೆ ಏನನ್ಸ್ ಏನನ್ಸುತ್ತೆ, ಕಡಿಮೆ ಅನಿಸುತ್ತೆ ನೋಡಿ. ನೀಟಾಗಿ ಇಲ್ಲೂ ಕೂಡ ಒಂದು ಶೇಪನ್ನು ಹಾಕ್ಕೊಂಬಿಟ್ಟೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ ಒಂದ್ಸಲ ನೋಡ್ಕೊಳ್ಳಿ, ಅಕಸ್ಮಾತು ನಿಮ್ದೇನಾದರೂ ಚಿಕ್ಕದಿದೆಯಾ ದೊಡ್ಡದಿದೆಯಾ ನೋಡ್ತಾ ಇರ್ಬೋದು. ಮೊಟ್ಟೆ ಶೇಪ್ ಥರ ಕಟ್ ಮಾಡ್ಕೊಂಡಿದ್ದಾರೆ. ಈ ಪಾರ್ಟಲ್ಲಿ ಎಷ್ಟು ಬರುತ್ತೆ ಒಂದ್ಸಲ ಚೆಕ್ ಮಾಡ್ತೀನಿ ನಾನು. ನೋಡಿ ಇಲ್ಲಿ ಎರಡೂವರೆ ಎರಡು ಮುಕ್ಕಾಲು ತನಕ ಬರ್ತಾ ಐತೆ. ನಮ್ದು ಎಷ್ಟು ಬರುತ್ತೆ ನೋಡೋಣ.
ನಮ್ಮದು ಮಿನಿಮಮ್ ಮೂರು ಇಂಚು ಬರಬೇಕು ಫ್ರೆಂಡ್ಸ್, ಯಾಕಂದರೆ ಇಲ್ಲೂ ಕೂಡ ನಮ್ದು ಹಾಫ್ ಇಂಚ್ ಹೋಗುತ್ತೆ, ಇಲ್ಲೂ ಕೂಡ ಬಂದಾಗ ನಂದು ರೆಡಿ ಬಂದು ಟು ಎರಡು ಇಂಚ್ ಬಂದ್ಬಿಡುತ್ತೆ. ಹಂಗಾಗಿ ನಾನು ಏನು ಮಾಡ್ತೀನಿ, ಸ್ವಲ್ಪ ಕಡಿಮೆ ಮಾಡ್ತೀನಿ, ಸ್ವಲ್ಪ ಇದನ್ನು ಸ್ವಲ್ಪ ಕಡಿಮೆ ಮಾಡ್ತೀನಿ, ಮತ್ತು ಇಲ್ಲೂ ಅಷ್ಟೇ ಸ್ವಲ್ಪ ಜಾಸ್ತಿ ಮಾಡ್ತೀನಿ. ಕೆಲವೊಂದೆಲ್ಲ ನೋಡ್ಕೊಬೇಕಾಗುತ್ತೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ. ಕಾಮನ್ನಾಗಿ ನಾವು ಇದು ಮಾಡೋಕ್ಕಾಗಲ್ಲ. ನೋಡಿ, ಈ ಏನು ಮಾರ್ಕಿಂಗ್ ಇದೆ ಅದರದ್ದು ಆಚೆ ಕಡೆ ನಾನು ಮಾರ್ಕಿಂಗ್ ಹತ್ರ ಕಟಿಂಗ್ ಮಾಡಿದೆ. ಏನಿಲ್ಲಿ ಸಿಕ್ತು ಇದನ್ನು ನಾನು ತೋಳಿಗೆ ಕಟಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್. ತೋಳಿಗೆ ಅವ್ರ ಉದ್ದುದ್ದು ತೋಳಿದೆಯಲ್ವಾ, ಹಂಗಾಗಿ ಏನು ಮೂರು ಇಂಚ್ ಬೇಕಾಗಿತ್ತು ಎಕ್ಸ್ಟ್ರಾ, ಒಂಬತ್ತು ಇಂಚಿದೆ, ನಾಲ್ಕು ಇಂಚ್ ಬೇಕು ನನಗೆ, ಯಾಕಂದರೆ ಒಂದು ಇಂಚು ಮಾರ್ಜಿನ್ಗೋಸ್ಕರ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ನಮಗೆ ತೋಳಿಗೆ ಬಟ್ಟೆ ಮತ್ತು ಅಲ್ಲಿ ಸ್ಟಿಚ್ ಹಾಕೋದಕ್ಕೆಲ್ಲ ಬೇಕು, ಹಂಗಾಗಿ ತಗೊಂಡಿದ್ದೀನಿ ನಾನು. ಇದನ್ನು ನಾವು ಪಟ್ಟಿ ಮಾಡೋದಕ್ಕೆ ನೋಡಿ ಎಡ್ಜಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಈ ಎಡ್ಜಲ್ಲಿ ಕಟ್ ಮಾಡಿಕೊಂಡು ನಾನಿಲ್ಲಿ ಬಟ್ಟೆಯನ್ನು ಬಿಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಬಂದಿದೆ. ಈಗ ಬೆಲ್ಟ್ ಪಟ್ಟಿಯನ್ನು ಕಟ್ ಮಾಡ್ಕೊಳ್ಳೋಣ. ಅವರು ಬೆಲ್ಟ್ ಪಟ್ಟಿ ಏನಿದೆ ಅದೇ ಥರನೇ ನಾನು ಬೆಲ್ಟ್ ಪಟ್ಟಿಯನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಸಾಕಾಗುತ್ತೆ ಫ್ರೆಂಡ್ಸ್. ಏನು ಅವ್ರದ್ದು ಬ್ಲೌಸ್ ಇದೆ ಇಲ್ಲ ಸ್ವಲ್ಪ ನಾನು ಟ್ರೈ ಮಾಡ್ತೀನಿ, ಆಮೇಲೆ ತುಂಬ ಇದು ಲೆಂತ್ ಆಗಿಬಿಡುತ್ತೆ. ಹಂಗಾಗಿ ನೋಡಿ ಬ್ಲೌಸ್ ಏನು ಬೇಕಾಗಿತ್ತು ಅದು ನಮಗೆ ಸಿಕ್ತು. ಡಾಟ್ ಎಲ್ಲ ಆಮೇಲೆ ಇಟ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಡಾಟ್ ಕಾಮನ್ ಆಗಿ ಮೂರು ಇಂಚ್ ಕಿಡೀರಿ ಐದು ಇಂಚ್ ಕಿಡೀರಿ ಅಂತ ಹೇಳ್ತಿರ್ತೀನಿ, ತುಂಬ ಲಾಂಗ್ ಆಗಿಬಿಡುತ್ತೆ ವಿಡಿಯೋ. ಇದು ಬ್ಯಾಕ್ ಪಾರ್ಟ್. ನಮಗೆ ಬೆಲ್ಟ್ ಪಟ್ಟಿಗೆ ಇನ್ನೊಂದು ಏನು ಬೇಕು ಅದನ್ನು ನಾವಿಲ್ಲಿ ಕಟ್ ಮಾಡ್ಕೊಬೋದು.
ಇದು ಬಂದು ಮೇಯ್ನ್ ಬಟ್ಟೆ. ಇದನ್ನು ನಾವೀಗ ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ ನಾನು. ನಿಮ್ಗೆ ಹೇಳ್ಬೇಕು, ತೋಳು ನಾವಿಲ್ಲಿ ಏನು ತಗೊಂಡಿದ್ದೀನಿ ಹನ್ನೊಂದು ಇಂಚು ಅವ್ರದ್ದು ರೆಡಿ ಇರೋದು. ನಾನು ಹನ್ನೆರಡು ಇಂಚ್ಗೆ ನಾನಿಲ್ಲಿ ಕಟ್ ಮಾಡ್ಕೊತೀನಿ ಮೇಯ್ನ್ ಬಟ್ಟೆಯನ್ನು. ನಾಲ್ಕು ಲೇಯರ್ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡಿ. ಹನ್ನೆರಡು ಇಂಚು ನಾವು ತೊಗೊಬೇಕು. ಮತ್ತು ಡೌನಿಂಗ್ ಬಂದು ಮೂರುವರೆ ಇಂಚನ್ನು ತಗೊತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ಬಂದು ನಾನು ತೋಳಲ್ಲಿ ಯಾವುದೇ ಶೇಪ್ ಹಾಕಿಲ್ಲ, ಅಬ್ಸರ್ವ್ ಮಾಡ್ಬೋದು. ಆರ್ಮೋಲ್ ರೌಂಡಿಂಗ್ ಬಂದವ್ರದ್ದು ಎಂಟು ಇಂಚಿದೆ ಫ್ರೆಂಡ್ಸ್, ಎಂಟು ಇಂಚಿದೆ, ಕರೆಕ್ಟಾಗಿ ಎಂಟು ಇಂಚಿದೆ. ಎಂಟಕ್ಕೆ ನಾನು ಕಟ್ ಮಾಡ್ಕೊತೀನಿ. ಎಲ್ಲಿಗೆ ಎಂಟು ಬರುತ್ತೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ, ಸಾಕಾಗುತ್ತೆ. ನಾನು ಇದಕ್ಕೆ ಯಾವುದೇ ಒಂದು ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ಸಾಕಾಗುತ್ತೆ ಬಟ್ಟೆ ಇಲ್ಲಿ. ಇದು ತೋಳು ರೆಡಿ ಆಯಿತು. ಇಲ್ಲಿ ಫ್ಲವರ್ಸ್ ಒಂದೇ ಥರ ಇರೋದ್ರಿಂದ ಹಿಂಗೆ ಕಟ್ ಮಾಡ್ಕೊಬೇಕು ಹಂಗೆ ಕಟ್ ಮಾಡ್ಕೊಬೇಕು ಅಂತ ಏನಿಲ್ಲ. ಸೇಮ್ ಯಾವ ಕಡೆ ಸೈಡ್ ಬೇಕಾದರೂ ನೀವು ಕಟ್ ಮಾಡ್ಕೊಬೋದು. ಒಂದು ಏನಪ್ಪ ಅಂದರೆ ಲೈನ್ಸ್ಗಳನ್ನ ನೋಡಿಕೊಂಡು ಇಟ್ಕೊಳ್ಳಿ, ಇಲ್ಲಾಂದರೆ ನಾವು ಏನು ನೆಕ್ ಕಟ್ ಮಾಡ್ಕೊತೀವಿ ಆವಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಸ್ಟಿಚ್ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಇದಾಗುತ್ತಷ್ಟೇ.
ನೀವು ಕೇಳಿದ್ರಲ್ವಾ ಬ್ಲೌಸ್ಗಳು ಸ್ಟಿಚಿಂಗ್ ತೋರಿಸಿ ಅಂತ. ಹೇಳ್ಬೇಕು ಅಂದ್ರೆ ಅವೆಲ್ಲ ಬ್ಲೌಸ್ಗಳು ಸ್ಟಿಚಿಂಗ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ಯಾರಾದರೂ ಬಂದಿರ್ತಾರೆ ಅಥವಾ ಚಂದು ಹತ್ರ ಮಾತಾಡ್ಕೊಂಡು ಮರ್ತುಬಿಟ್ಟು ಸ್ಟಿಚ್ ಮಾಡಿಬಿಡ್ತೀನಿ. ಹಂಗಾಗ್ಬಿಟ್ಟು ಅವೆಲ್ಲ ನೀವೇನು ನಾನು ಕಟಿಂಗ್ ತೋರಿಸಿದ್ದೆ ಅವೆಲ್ಲ ಸ್ಟಿಚಿಂಗ್ ಆಗೋಯ್ತು. ಬ್ಲೌಸ್ ಸ್ಟಿಚಿಂಗ್ ಆಗಿರೋ ಬ್ಲೌಸನ್ನು ನಾನು ತೋರಿಸ್ತೀನಿ. ಇವತ್ತು ನಾಳೆ ಚಂದು ಬರಲ್ವಂತೆ, ಹಂಗಾಗಿ ಈ ಬ್ಲೌಸ್ ಸ್ಟಿಚಿಂಗ್ ಬೇಕಾದರೆ ತೋರಿಸ್ತೀನಿ, ತೊಂದರೆ ಇಲ್ಲ. ಇಲ್ಲಿ ನಾನು ಕ್ಯಾನ್ವಾಸನ್ನು ಸೇಮ್ ಶೇಪಲ್ಲಿ ಹಾಕ್ಕೊಡ್ತೀನಿ, ಯಾಕಂದರೆ ಇದು ತುಂಬ ಸ್ಮೂತ್ ಇದೆ. ಹಂಗಾಗಿ ನಾನು ಇದಕ್ಕೇನೆ ಕ್ಯಾನ್ವಾಸ್ ಪೇಸ್ಟಿಂಗನ್ನು ಮಾಡ್ತೀನಿ. ಏನಕ್ಕೆ ಮೇಯ್ನ್ ಲೈನಿಂಗಿಗೆ, ಹಂಗಾಗಿ ತೋರಿಸ್ತೀನಿ ನೋಡಿ. ಕ್ಯಾನ್ವಾಸ್ ಪೇಸ್ಟಿಂಗ್ ಮಾಡಿಬಿಟ್ಟು ಆಮೇಲೆ ನಾನು ಆಮೇಲೆ ಇದಕ್ಕೆ ನಾನು ಯಾವುದೇ ಎಮ್ಮಿಂಗ್ ಆ ಥರ ಏನೂ ಮಾಡ್ತಾ ಇಲ್ಲ. ರೌಂಡ್ ಮಾಡಿಬಿಟ್ಟು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕ್ಬಿಡೋಣ. ನೋಡಿ, ಇದಾಯಿತು. ಕೊಟ್ಟರೆ ವೈಟ್ ಕಲರ್ದು ಕೊಡ್ಬೋದು, ಆದರೆ ನಾನು ಯಾವುದನ್ನು ಕೂಡ ಒಂಥರ ಡಿಫ್ರೆಂಟ್ ಅನಿಸ್ಬಿಡುತ್ತೆ ಫ್ರೆಂಡ್ಸ್ ಈ ಥರ ಫ್ಲವರ್ಸ್ ಇದ್ದಾಗ. ಹಂಗಾಗಿ ನಾನು ಯಾವುದೇ ಇದನ್ನು ಕೊಡ್ತಾ ಇಲ್ಲ. ತೋಳಾಯಿತು. ಈಗ ಫ್ರಂಟ್ ಪಾರ್ಟು ಇದು ಬಂದು ಒಂದು ಮೀಟರ್ಗೆ ನೂರ ಐವತ್ತು ರೂಪಾಯಿ ಅನಿಸುತ್ತೆ ಫ್ರೆಂಡ್ಸ್. ಎಷ್ಟು ವರ್ತ್ ಅಂದರೆ ಅಷ್ಟು ವರ್ತಿದೆ ಈ ಥರ ಪೀಸಲ್ಲಿ. ತುಂಬ ನೀವು ಯಾವ ರೀತಿ ಎಂಬತ್ತು ಸೆಂಟಿಮೀಟ್ರ್ ತೆಗೆದುಕೊಂಡ್ರೂ ಸಾಕಾಗುತ್ತೆ. ಅಲ್ಲಿಗೆ ನೀವು ಎಂಬತ್ತು ಸೆಂಟಿಮೀಟ್ರ್ ತೆಗೆದುಕೊಂಡ್ರೆ ಹತ್ತತ್ರ ಒಂದು ನೂರಿಪ್ಪತ್ತು ರೂಪಾಯಿ ಹಿಂಗೆಲ್ಲ ಸಿಗುತ್ತೆ. ಬ್ಲೌಸು ಕ್ವಾಲಿಟಿನೂ ಚೆನ್ನಾಗೈತೆ, ಚುಚ್ಚಲ್ಲ ಮತ್ತು ಮೆತ್ತಗೆ ಚೆನ್ನಾಗಿರುತ್ತೆ. ಇಲ್ಲಿ ಫ್ಲವರ್ಸ್ ನೋಡಿಕೊಂಡೆ ನಾನು ಮಾಡ್ತಾಯಿದ್ದೀನಿ, ಯಾಕಂದರೆ ಆ ಕಡೆ ಈ ಕಡೆ ಆಗಿಬಿಟ್ರೆ ಆಮೇಲೆ ಚೆನ್ನಾಗಿರಲ್ಲ. ಹಂಗಾಗಿ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಈ ಲೈನ್ಸ್ ಏನಿದೆ ಇದನ್ನು ಕರೆಕ್ಟಾಗಿ ನೋಡ್ಕೊಂಡು ಕೂಡಿಸ್ಬೇಕಾಗತ್ತೆ. ಬೆಲ್ಟ್ ಪಟ್ಟಿ ಸಹ ನಾನು ಇಲ್ಲಿ ಒಂದು ಸ್ವಲ್ಪ ಬೆಲ್ಟ್ ಪಟ್ಟಿ ನಾನು ಹೇಳಿದ್ದೀನಲ್ವ, ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಮುಂದಕ್ಕೆ ಪುಷ್ ಮಾಡ್ತಾ ಇದ್ದೀನಿ. ನಾವು ಹಾಫ್ ಇಂಚ್ ಬೆಲ್ಟ್ ಪಟ್ಟಿಲಿ ಮ್ಯಾನೇಜ್ ಮಾಡ್ಕೊತೀನಿ ಅಂತ ಹೇಳಿದ್ದೆ, ಹಂಗಾಗಿ ಬೆಲ್ಟ್ ಪಟ್ಟಿನ ಸ್ವಲ್ಪ ಜಾಸ್ತಿ ನನಗೆ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬೆಲ್ಟ್ ಪಟ್ಟಿ ಒಂದು ಸ್ವಲ್ಪ ಜಾಸ್ತಿ ನಂಗೆ ತೊಗೊಂಡಿದ್ದೀನಿ. ಅವಾಗೇನಾಗುತ್ತೆ, ನಾವು ಏನು ಬ್ಲೌಸ್ ಲೆಂತನ್ನು ಇದು ಮಾಡಿದ್ದೀವಿ ಅದು ಸರಿ ಹೋಗುತ್ತೆ.
ನೋಡಿ, ನಮ್ಮ ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಈಗ ನಾವು ಬೆಲ್ಟ್ ಪಟ್ಟಿ ಮಾತ್ರ ಕಟ್ ಮಾಡ್ಕೊಬೇಕು. ಮತ್ತು ಇದು ರಿಂಗ್ ಪಟ್ಟಿ. ಡೋರಿ ಮಾಡೋದಕ್ಕೂ ಕೂಡ ನಾವು ಇದರಲ್ಲಿ ಯೂಸ್ ಮಾಡ್ಕೊಬೋದು. ಫುಲ್ಲು ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ, ಇದು ಬಂದು ಉಕ್ ಪಟ್ಟಿ, ಇದು ಬಂದು ರಿಂಗ್ ಪಟ್ಟಿ, ಇದು ಬಂದು ಫ್ರಂಟ್ ಪಾರ್ಟ್, ಬೆಲ್ಟ್ ಪಟ್ಟಿ. ಇದು ಸುಮ್ಮನೆ ಇರೋದನ್ನ ಹಂಗೆ ಇಟ್ಟಿರ್ತೀನಿ. ಇದು ಬಂದು ತೋಳು. ತೋಳಿಗೆ ನಾನು ಮೇನ್ ಬಟ್ಟೆಯನ್ನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಇದು ಬಂದು ಬ್ಯಾಕ್ ಪಾರ್ಟ್. ಎಲ್ಲವನ್ನು ಕೂಡ ನೀಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದು ಅಂತೂ ಉಳಿದಿರೋಂತಹ ಬಟ್ಟೆ, ಇದು ನನಗೆ ಇಟ್ಕೊತೀನಿ. ಆಮೇಲೆ ನಾನು ಇದಕ್ಕೆ ಡೋರಿ ಮಾಡಬೇಕಾದ್ರೆ ಯೂಸ್ ಮಾಡ್ಕೊತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.